Hello friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಡಿಫ್ರೆಂಟಾಗಿ ಮೂಲಂಗಿ ಸಾಂಬಾರು ಮಾಡೋಣ ಅಂತೇಳಿ ಮೂಲಂಗಿನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಮೂಲಂಗಿ ಸಾಂಬಾರಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಬೇಳೆ, ಹಾಗೆಯೇ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಹಾಗೆಯೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಅದನ್ನು ಬಿಡಿಸಿ ಇಟ್ಕೊಂಡಿರೋದು, ಹಾಗೆಯೇ ಉಪ್ಪು, ಆಮೇಲೆ 2 ಟೊಮ್ಯಾಟೊ ಮತ್ತು ಒಂದು ದೊಡ್ಡ ಸೈಜ್ದು ಈರುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಒಗ್ಗರಣೆಗೆ ಬೇಕಾಗಿರುವಂಥ ಸಾಸಿವೆ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಒಂದು 4 ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಒಣಮೆಣ್ಸಿನ್ಕಾಯಿ ಇಟ್ಕೋಬೇಕು. ಮೊದಲಿಗೆ ಈರುಳ್ಳಿನ ಕುಕ್ಕರ್ಗೆ ಹಾಕಬೇಕು. ಫ್ರೈ ಮಾಡೋದೇನೂ ಇಲ್ಲ ಇದು. ಫಸ್ಟು ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ಟೊಮೊಟೊ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಆ ಟೊಮೊಟೊ ಹಾಕಬೇಕು. ಹಾಗೆಯೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಆಮೇಲೆ ಬೇಳೆನ ಚೆನ್ನಾಗಿ 3-4 ಸತಿ ಚೆನ್ನಾಗಿ ತೊಳೆದು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನಮಗೆ ಒಂದು 2 ಗ್ಲಾಸಷ್ಟು ನೀರನ್ನ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಡೋದು ಬೇಡ, ಸ್ಮ್ಯಾಶ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕೋಬೋದು. ಆಮೇಲೆ ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಮೂಲಂಗಿನ ನಾವು ಈ ಥರ ಸಪ್ರೇಟು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಈ ಥರ ಕುಕ್ಕರ್ ಒಳಗಡೆನೇ ಇಟ್ಟು ಒಂದು 3-4 ವಿಷಲ್ಲು ಹಾಕಿಸ್ಬೇಕು. ನಾನು 4 ವಿಷಲ್ ಹೊಡ್ಸಿದ್ದೆ. ಹಾಗೆಯೇ ಮೂಲಂಗಿನೂ ಚೆನ್ನಾಗಿ ಬೆಂದಿತ್ತು, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇದು ಯಾಕೆ ನಾನು ಸಪ್ರೇಟಾಗಿ ಇಟ್ಟಿರೋದು ಮೂಲಂಗಿನ ಅಂತಂದರೆ, ಮೂಲಂಗಿನೂ ಬೇಳೆ ಜೊತೆ ಬೇಯಿಸಿದ್ರೆ ಮತ್ತು ಸ್ಮ್ಯಾಶ್ ಮಾಡುವಾಗ ಫುಲ್ ಚಟ್ನಿ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಮೂಲಂಗಿ ಸಿಗಲ್ವಲ್ಲ, ಹಾಗಾಗಿ ಮೂಲಂಗಿನ ಸಪ್ರೇಟಾಗಿ ಬೇಯೋದಕ್ಕಿಟ್ಟಿದ್ದು. ಇವಾಗ ಬೇಳೆನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಮೂಲಂಗಿನ ಒಂದೆರಡು ಸ್ಪೂನಷ್ಟು ತಗೊಂಡು ಅದನ್ನು ಹಾಕಿ ಅದನ್ನು ಅಷ್ಟೇ ಸ್ವಲ್ಪ ಸ್ಮ್ಯಾಶ್ ಮಾಡಿ ಬೇಯಿಸಿರೋ ಮೂಲಂಗಿನ ಅದರೊಳಗಡೆ ಹಾಕಬೇಕು. ಹಾಗೆಯೇ ಸಾಂಬಾರು ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕೋ, ಗಟ್ಟಿ ಬೇಕೋ ತೆಳು ಬೇಕೋ ನೋಡಿಕೊಂಡು ನೀವು ನೀರು ಹಾಕೋಬೋದು. ನಾನು ಧನಿಯಾ ಪುಡಿನ 1.5 ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆಯೇ ಖಾರದ ಪುಡಿನ 1 ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆಯೇ ಹುಣಸೆ ರಸನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಈ ಕಡೆ ಬಜ್ಜಿ ಮಾಡೋಣ ಅಂತ ಇಟ್ಟಿದ್ದೆ. ಸಾಂಬಾರು ಕುದ್ದಾದಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕು. ಹಾಗಾಗಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕಿ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. Moolangi sambar ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೀವೊಂದು ಸತಿ ಟ್ರೈ ಮಾಡಿ, ಪದೇ ಪದೇ ನೀವೂ ಮಾಡ್ಕೊತೀರಾ. ಅನ್ನ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. Thank you all.